ಬಂದಾರ ನೋಡ್ರಿ.
ಏ ಸುಮ್ಮನೆ ರೇ, ಯಾರು ಬಂದರೆ ನನಗೇನು? ಹಾಂ, ಅಲ್ಲ, ನಿನ್ನಂಥ ಚಂದೋಳಿ ಚಲುವಿನ ಮುಖ ನೋಡೋದು ಬಿಟ್ಟು ಆ ಕಡೆ ನೋಡು ಈ ಕಡೆ ನೋಡು ಅಂತೀಯಲ್ಲ. ಇರೋ ಟೈಮ್ನಾಗ ನಿನ್ನ ಜೊತೆ ಕಳಿಬೇಕಂತ ನಾ ಬಂದ್ರೆ ನೀ ನೋಡಿದ್ರೆ ಆ ಕಡೆ ನೋಡು ಈ ಕಡೆ ನೋಡು ಅಂತಿದಿ. ಸುಮ್ಮ ಕುಂದ್ರಲ್ಲ.
ನಿನ್ನ ಮಾರ್ಯಾಗ ಮಟ್ಟ ಸಿಗತ್ಲಿ ಕಲ್ಲು ನೋಡಲಿ ಯಾರು ಬಂದಾರ ಅಂತ ಹೇಳ್ಕೇಸಿಂದ ಮೊದಲು, ಆಮೇಲೆ ಮಾಡಕತ್ತೈತೆ ನೀವೆಲ್ಲವನಪ್ಪ. ನೋಡಲಿ ನೋಡ್ ಜರ.
ಅಲ್ಲ ರೂಪ, ನಾ ಇವರಿಗೆ ಏನು ಕಡಿಮೆ ಮಾಡಿದ್ನಂತ ಹೇಳಿ ಈ ಮಿಟಿಕ್ಲಾಡಿಯಿಂದ ಬಂದಾರ ನೀನ ಹೇಳ. ಹಾ, ಅಲ್ಲ ನಮ್ಮಪ್ಪ ಇಪ್ಪತ್ತು ಎಕರೆ ಹೊಲ ಕೊಟ್ಟು ಇವನಿಗೆ ಮದುವೆ ಮಾಡಿಕೊಟ್ಟಾರ. ಇವ ನೋಡಿದ್ರ ಹಿಂಗೆ ಮಾಡ್ಲತ್ತಾನ. ನಾ ಏನು ಮಾಡೀನಿ ಹೇಳು, ನನ್ನ ಬಳಿ ಏನು ಕಡಿಮೆ ಆಗ್ಯದ ಹೇಳ ಅಂತ ಅದು. ಅಲ್ಲ ನಾ ಇವ್ರಿಗೆ ಏನು ಅಡಿಗೆ ಮಾಡಕ್ಕಿಲ್ಲ, ಏನು ಹೊಲ್ದಂಗ ಕೆಲಸ ಮಾಡಲ್ಲ, ಮನ್ಯಾಗ ಕೆಲಸ ಮಾಡಲ್ಲ, ಏನು ಮಾಡಲ್ಲ ಹೇಳ್ರಪ್ಪ, ನೀನೇ ಹೇಳು. ಅಯ್ಯ ಶಾಂತವಕ್ಕ, ನಮಗೂ ಎಲ್ಲ ಗೊತ್ತ ತಗೋ ನೀ ಹೆಂಗಿದೆ ಅಂತ ಹೇಳ್ಕೇಸಿಂದ. ಏನು ಮಾಡೋದು, ಗಂಡಸರ ಚಟಾನೇ ಅಷ್ಟೇ ಇರ್ತದ. ಹ್ಞೂ ಹೋಗು, ನೀನೇ ಹೋಗಿ ಕೇಳು, ಬಿಡಬೇಡ. ಹಾಂ, ಇಷ್ಟೊತ್ತನ ಹೆಂಗೆ ಸಿಟ್ನಾಗಿದ್ದಲ್ಲ ಹಂಗೆ ಸಿಟ್ನಾಗಿದ್ದು ಕೇಳು. ನೀ ಅಳ್ಕೋತಾ ಮಾಡ್ಕೋತಾ ಕೇಳ್ದಂದ್ರ ಅವ್ರು ಯಾವತ್ತೂ ಬಗ್ಗಲ್ಲ ನಿನಗೆ. ಏನು ಏ ಶಾಂತಂದಕ್ಕ, ನಿಮ್ದಕ್ಕೆ ಯಾಕೆ ಹೇಳ್ತಾ ಇದ್ದೀರಿ ನೀವು? ಆ ನೀವು ಏನು ತಪ್ಪಿಗೆ ಮಾಡಿದ್ದೀರಾ? ತಪ್ಪಿಗೆ ಮಾಡಿರೋದು ನಿಮ್ದಕ್ಕೆ ಹಸ್ಬೆಂಡು, ಹ್ಞೂ ಅವ್ರದಕ್ಕೆ ಅಂಜಬೇಕು, ನಿಮ್ದಕ್ಕೆ ಅಲ್ಲ. ಹಾಂ, ಹೋಗಿ ಸಿಟ್ಟಿಂದ ಹೋಗಿ ಕೇಳಿ ನೀವು. ನೀವು ರೋಮತ್. ಹಾಂ ಹಂಗಂತೀರಿ, ತಡೀರಿ ಕೇಳೇ ಬಿಡ್ತೀನಿ ಇವಾಗ. ಇವತ್ತೇ ಇದಕ್ಕೊಂದು ಇತ್ಯರ್ಥ ಆಗೇ ಬಿಡ್ಲಿ. ಯಾಕೆ ಬೇಕಾ ಇಲ್ಲ ನಾ ಬೇಕಾ, ಏನು ಮಾಡ್ತಾರೆ ಹೇಳಿ.
ಅಯ್ಯ ರೀ, ಅಲ್ಲಿ ನೋಡ್ರಿ ಯಾರು ಬಂದಾರ ನೋಡ್ರಿ.
ಏ ಸುಮ್ಮನೆ ರೇ, ಯಾರು ಬಂದರೆ ನನಗೇನು? ಹಾಂ, ಅಲ್ಲ, ನಿನ್ನಂಥ ಚಂದೋಳಿ ಚಲುವಿನ ಮುಖ ನೋಡೋದು ಬಿಟ್ಟು ಆ ಕಡೆ ನೋಡು ಈ ಕಡೆ ನೋಡು ಅಂತೀಯಲ್ಲ. ಇರೋ ಟೈಮ್ನಾಗ ನಿನ್ನ ಜೊತೆ ಕಳಿಬೇಕಂತ ನಾ ಬಂದ್ರೆ ನೀ ನೋಡಿದ್ರೆ ಆ ಕಡೆ ನೋಡು ಈ ಕಡೆ ನೋಡು ಅಂತಿದಿ. ಸುಮ್ಮ ಕುಂದ್ರಲ್ಲ.
ನಿನ್ನ ಮಾರ್ಯಾಗ ಮಟ್ಟ ಸಿಗತ್ಲಿ ಕಲ್ಲು ನೋಡಲಿ ಯಾರು ಬಂದಾರ ಅಂತ ಹೇಳ್ಕೇಸಿಂದ ಮೊದಲು, ಆಮೇಲೆ ಮಾಡಕತ್ತೈತೆ ನೀವೆಲ್ಲವನಪ್ಪ. ನೋಡಲಿ ನೋಡ್ ಜರ.
ಅಯ್ಯೋ ನಾವು ನಿಂದೊಂದು ಭಾಳ ಕಿರ್ಕಿರಿ ಆಯ್ತು. ಯಾರು ಬಂದಾರಲ್ಲಿ? ಅಯ್ಯೋ ಶಾಂತ, ನೀ ನೀ ಇಲ್ಲಿ ಇಲ್ಲಿ ಏನು ಮಾಡತ್ತಿದ್ ನೀ ಶಾಂತ? ಹಾಂ,
ಯಾಕ್ರಿ, ಯಾಕೆ ನಾ ಬರ್ಬಾರ್ದಾಗಿತ್ತೇನು ಇಲ್ಲಿ? ನಾ ಬಂದಿದ್ದು ಬಹಳ ತ್ರಾಸ ಐತೆ ನಿಮಗಿಲ್ಲಿ?
ಏ ಹುಚ್ಕೋಡಿ, ಹಂಗ್ಯಾಕೆ ಮಾತಾಡ್ತಿದ್ದಿ? ನೀ ಬಂದಿದ್ದು ತ್ರಾಸ ಆಗ್ತದ, ನನಗ್ಯಾಕೆ ತ್ರಾಸ ಆಗ್ತದ? ಹಾಂ, ನೀ ನನ್ನ ಮುದ್ದಿನ ಹೇಳ್ತಿದ್ದಿದ್ದಿ, ನೀ ಬಂದ್ರೆ ನನಗೆ ಖುಷಿ ಅಲ್ಲನ? ಹಾಂ, ಏನಿಲ್ಲ.
ಸಾಕು ಬಿಡ್ರಿ, ಭಾಳ ನಾಟಕ ಮಾಡಬೇಡ್ರಿ. ಹಾ, ಯಾಕೆ ಬಂದಿರಿ ನೀವು ಇಲ್ಲಿ ಈಕಿನ ಮನೆಗೆ?
ಏ ಶಾಂತ, ನೀ ಅನ್ಕೊಂಡಂಗೆ ಏನಿಲ್ಲ. ನಾನಿಲ್ಲಿ ಈಕಿ ಆಳು ಕೇಳಕ್ಕೆ ಬಂದಿದ್ನಲ್ಲ, ಅದಕ್ಕೆ ಈಕಿನೂ ಬರ್ತಾಳೇನಂತ ಕೇಳಾಕತ್ತಿದ್ದಷ್ಟ. ಹಾಂ, ಮತ್ತೇನಿಲ್ಲ. ಹ್ಞೂ, ನಿನಗೆ ಗೊತ್ತಿಲ್ಲ, ಹತ್ತಿ ಹೊಲ್ದಾಗ ಹತ್ತಿ ಹೊಡೆದದ, ಹತ್ತಿ ಬಿಡ್ಸೋದದ, ಅದಕ್ಕೆ ಆಳು ಕೇಳಕ್ಕೆ ಬಂದಿದ್ದ, ಮತ್ತೇನಿಲ್ಲ. ನೀ ಯಾಕೆ ಬಂದಿ ಇಲ್ಲಿ? ನಾ ಎಲ್ಲ ಬರ್ತಿದ್ನಲ್ಲ.
ಸಾಕು ಬಿಡ್ರಿ, ಭಾಳ ನಾಟಕ ಮಾಡಬೇಡ್ರಿ. ನಾ ಎಲ್ಲ ಕೇಳಿಸ್ಕೊಂಡಿನಿ. ನೀವು ಯಾವ ಕೇಳಕ್ ಬಂದಿರಿ, ಏನು ಕೇಳಕ್ ಬಂದಿರಿ, ಹಾ ಏನು ನೆಕ್ಲೆಸ್ ಕೊಡ್ಸ್ಲಕ್ ಬಂದಿರಿ, ಏನು ಹೊಲ ಮಾಡ್ಲಕ್ ಬಂದಿರಿ, ಎದಕ್ಕೆ ಬಂದಿರತ್ತ ನಂಗೆಲ್ಲ ಗೊತ್ತಾಗ್ಯದ್ರಿ. ಭಾಳ ನಾಟಕ ಮಾಡಬೇಡ್ರಿ ನೀವು.
ತೋ ಏನೋ ನಾ ಈಕಿಗೆ ಎಲ್ಲ ಗೊತ್ತಾದಂಗೆ ಕಾಣ್ತದಪ್ಪ. ಏನಾರ ಮಾಡಿ ಮ್ಯಾನೇಜ್ ಮಾಡ್ಬೇಕು ಈಕಿಗೆ, ಇಲ್ಲಂದ್ರೆ ಮತ್ತು ನನ್ನ ಸಂಸಾರ ಹರಿದು ಮೊರಬಟ್ಟಿ ಆಗ್ಬಿಡ್ತದ. ಆಮೇಲೆ ಏನು ಅಂತಾರಲ್ಲ, ಹೊಲ ಕೊಡೋತ್ ನಿಂತ್ಲಂದ್ರೆ ಏನು ಮಾಡಲಿ? ಏನಾರ ಮಾಡಮ್ ಈಕಿಗೆ ತಡಿ. ಏ ಶಾಂತ, ನೀ ಯಾವ ನೆಕ್ಲೆಸ್, ಆ ನೆಕ್ಲೆಸ್ ಬಗ್ಗೆ ಮಾತಾಡತ್ತೇನು? ಏ ಹುಚ್ಚಿ, ನಿನಗೆ ತಂದಿನ ಅದು ನೆಕ್ಲೆಸ್. ಹಾಂ, ನಿನಗೆ ತಂದ್ರದೆ ಮತ್ತೆ ಯಾರಿಗೆ ತರಲಿ? ನನ್ನ ಮುದ್ದಿನ ಹೆಂಡ್ತಿಗೆ ಬಿಟ್ಟು ಯಾರಿಗಾರ ತರ್ತೀನಿ ಅದು ನಾನು? ಎಂತ ಮಾತಾಡತ್ತಿದ್ದೀ ನೀನು?
ಅಲ್ರಿ, ಇಷ್ಟ ತನಕ ನಕ್ಲೆಸ್ ನನಗೆ ತಂದಿನಿ ಆ ಡುಮ್ಮಿಗಲ್ಲ ಅಂತ ಹೇಳ್ಕೇಸಿಂದ ಇವಾಗ ಏನಾದ್ರೆ ಆಕಿ ತಂದಿನಿ ಅಂತ ಹೇಳ್ತೀರಲ್ಲ ನೀವು. ಹಾ, ಇದು ಸರಿಯೇನ ನಿಮಗೆ? ಹಾ, ಹಿಂಗೇನ ನೀವು ಮಾಡೋದು?
ಏ ಮುಚ್ಚ ಬಾಯ್ ಮುಚ್ಚ, ನನ್ನ ಅವನ ನಿನಗೆ ತಂದಿನಿ, ಬಾಯ್ ಮುಚ್ಚು. ಆಕಿಗೆ ಸಮಾಧಾನ ಮಾಡ್ಬೇಕಿಲ್ಲ, ಇಲ್ಲ ಅಂದ್ರೆ ನಕ್ಲೆಸ್ ಹೊಲ ಎಲ್ಲ ಕಿತ್ಕೊಂಡು ಹೋತಾಳ ನೋಡು, ಕುಂದಿರ್ಬೇಕಾಗ್ತದ ಆಮೇಲೆ ಹೊಯ್ಕೋತ. ಹಾಂ, ಲಬ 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 ಅಂತ ಹೇಳ್ಕೇಸಿಂದ ಕುಂದಿರ್ತೇನು? ಹಾಂ,
ಅಯ್ಯ ಹಂಗನು, ಆಯ್ತು ತಗೋ ಆಯ್ತು ತಗೋ, ಸುಮ್ಮನೆ ಇರ್ತೀನಿ ಸುಮ್ಮನೆ ಇರ್ತೀನಿ. ಹಾಂ ಹೇಳಿ ಹೇಳಿ ಏನು ಹೇಳ್ತಿ ಹೇಳಿ ಹೇಳಕ್ಕೆ ಹೇಳು.
ಶಾಂತ, ಆ ನೆಕ್ಲೆಸ್ ನಿನಗೆ ತಂದೀನಿ ಶಾಂತ, ನಾ ಯಾರಿಗಾರ ತರ್ತೀನಿ ನಾನು. ಹಾಂ.
ಹ್ಞೂ ಹೌದು ಹೌದು, ಭಾಳ ತಂದಿರಿ, ನನಗೆ ತಂದಿರಲ್ಲ ಕೇಳಿಸ್ಕೊಂಡಿ ನಾನು ಎಷ್ಟೋ ತನಕ. ನನಗೇನು ತಂದಿರಿ, ಆಕೆಗೇನು ತಂದಿರಿ, ನನಗೇನು ಮಾಡಿರಿ, ಆಕೆಗೇನು ಮಾಡಿರಿ ಎಲ್ಲ ಕೇಳಿಸ್ಕೊಂಡು ನಾನು. ಹ್ಞೂ ನೀ ಏನು ಭಾಳ ನಾಟಕ ಮಾಡಬೇಡ, ನೀ ಏನು ನಾಟಕ ಮಾಡಿದ್ರೆ ಇವತ್ತು ನಾ ನಿನ್ಗೆ ನಂಬಂಗಿಲ್ಲ. ಹಾಂ ಭಾಳ ಆಗ್ಯದ ನಿಂದು. ಅಲ್ಲ ಕತ್ತಿ ದುಡ್ದಂಗ ದುಡಿಲಾತ್ತಿ ನಿನ್ನ ಮನ್ಯಾಗ. ಹಾಂ ಮದುವೆಯಾಗ ಬಂದಾಗ ಹಿಡ್ದು ಒಂದು ದಿನಾರ ನನಗೆ ಚಿನ್ನ ರನ್ನ ಅಂತ ಹೇಳಿ ಮಾತಾಡ್ಸೇನು ನೀನು? ಹಾಂ ನಾನು ಅವಾಗ ನೋಡತ್ತೀನಿ ಈ ಮಿಟಿಕ್ಲಾಡಿಗೆ ಚಿನ್ನ ಅನ್ನೋದೇನು ರನ್ನ ಅನ್ನೋದೇನು, ಹಾಂ ಏನು ಏನು ಕಂಡಿಕಿನ್ ಬಲ್ಲಿ ಅಂತ ಹೇಳಿ ನನಗೆ ಗೊತ್ತಾಗಬೇಕು. ನನಗೆ ಒಂದು ಇವತ್ತು ಈಕಿ ಇರಬೇಕು, ಇಲ್ಲ ನಾ ಇರಬೇಕು. ಹಾಂ ಹೇಳಿ ನನಗೆ. ಹಾಂ
ಏ ಅಕ್ಕ, ನೀ ಸೀದಾ ಮಾತಾಡ್ ನೋಡು, ನೀ ವಿಟಿಕ್ಲಾಡಿ ವಿಟಿಕ್ಲಾಡಿ ಅನ್ನಕ್ಕೆ ಹೋಗ್ಬೇಡಿ. ಯಾಕ ನೀ ಯಾಕೆ ಹಂಗೆ ಮಾತಾಡೋದು ನನಗೆ? ಹಾಂ
ಯಾವಾಗೆಲ್ಲ ನಿಮ್ಮ ಅಕ್ಕ? ಹಾಂ ಅಕ್ಕ ತಕ್ಕ ಅಕ್ಕಲಕ್ ನೀ ಏನು ನಾನು ಹೊರ ಹುಟ್ಟಿದ್ದೇನು, ನನ್ನ ಜೊತೆ ಹುಟ್ಟಿದ ನೀನು? ಅಕ್ಕ ತಕ್ಕ ಹಾಂ ಕಂಡೋರ್ ಗಂಡ ಇಟ್ಕೊಳಕ ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನಾರ ಅದ ನನಗೆ? ಹಾಂ ಜರರ ನಾಚಿಕೆ ಅದ ನಿನಗೆ? ಹಾಂ ಅಲ್ಲ ಬ್ಯಾರೆ ಗಂಡದೊಂದು ಜೋಡಿ ಅದು ಇಸ್ಕೊಂಡೆ ಇದು ಇಸ್ಕೊಂಡೆ ಅಂತ ಮಾಡ್ತಿಲ್ಲ, ನಿನಗೆ ಒಂದು ಈ ಥರ ಬುದ್ಧಿ ಅದ ನಿನಗೆ? ಹಾಂ ನನ್ನ ಗಂಡನ ಬೇಕಾಗಿದ್ದೆ ನಿನಗೆ ಹಾಂ ಇಟ್ಟೆಲ್ಲ ಮಾಡ್ಲಕ್ಕ.
ನೋಡ್ರಿ ನೋಡ್ರಿ ನಿಮ್ಮ ಹೆಂಡತಿ ಹೆಂಗೆ ಮಾತಾಡತ್ತಾಳ ನೋಡ್ರಿ. ಇಷ್ಟು ತನ ಅನ್ನತ್ತಿದ್ರಲ್ಲ ಆ ಡುಮ್ಮಿ ಅಂದ್ರೆ ನನಗೆ ಇಷ್ಟ ಇಲ್ಲ, ಆ ಡುಮ್ಮಿನ ಕಂಡ್ರೆ ಯಾರು ಇದು ಮಾಡ್ತಾರ, ಆಕಿನ ಜೋಡಿ ನಾ ಏನು ಸಂಸಾರ ಮಾಡಿ ಹಂಗೆ ಹಿಂಗೆ ಅನ್ನತ್ತಿರಲ್ಲ. ಇವಾಗ ಹೇಳ್ರಿ ಆಕಿನ ಮುಂದೆ, ಈಗ ಯಾಕೆ ಬಾಯಿ ಮುಚ್ಕೊಂಡು ನಿಂತೀರಿ ನೀವು? ಹಾಂ ನೋಡ್ರಿ ಆಕಿ ನನಗೆ ಹೆಂಗೆ ಬೈಲತ್ತಾಳ ಹೇಳ್ಕೇಸಿಂದ. ಹಾಂ
ಏ ಅಲ್ಲೇನು ಮಾತಾಡ್ತಿ, ಈ ಕಡೆ ಈ ಕಡೆ ತಿರುಗು, ಎಲ್ಲಿ ತಿರುಗಿ ಮಾತಾಡಿ ನೀ ಸೀದಾ ಮಾತ್ಲಿ. ಹಾಂ
ನಾ ಏನು ಮಾತಾಡೀನಿ, ನಾ ಏನು ಇಲ್ಲಾರ್ದ ಏನು ಮಾತಾಡಿಲ್ಲ ತಗೋ. ಹ್ಞೂ ಇಡ್ತಾನೆ ನಿನ್ನ ಗಂಡ ಏನು ಹೇಳ ಅದೇ ಮಾತಾಡಕತ್ತೀನಿ. ಹ್ಞೂ ನೀನು ಕಂಡ್ರೆ ಅವರಿಗೆ ಇಷ್ಟ ಇಲ್ಲತ್ತ, ಅದಕ್ಕೆ ನನ್ನ ಬಲ್ ಬಂದಾರ. ನಾ ಏನು ಬಾ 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 ಅಂತ ಹೇಳಿ ಕರ್ದಿಲ್ಲ. ಹಾಂ ನೀ ನೆಟ್ಟಿಗಿದ್ರೆ ಅವ ಯಾಕೆ ನನ್ನ ಬಲ್ ಬರ್ತಿದ್ದ?
ನನ್ನ ಗಂಡ ದೇವ್ರ ದೇವ್ರಿದ್ದಂಗಿಂದ ನೀ ನೀನೇ ಮಾಡಿದವನಿಗೇನ, ನೀನೇ ಮಳ್ಳು ಮಾಡ್ಕೇಸಿಂದ ನಿನ್ ಬಲ್ಲಿ ಕರ್ಸ್ಕೊಂಡಿದ್ದಿ, ನನಗೇನು ಗೊತ್ತಿಲ್ಲ ಮಾಡಿದ್ದೆ ನೀನು? ಅಲ್ಲ ಬೇಗಮ್ಮ, ಈ ಶಾಂತಕ್ಕೇನ ನೀನು ಕೂಡಿ ಗಂಡಗ ಹೊಡಿತಾಳ ಬೈತಾಳ ಅಂತ ಹೇಳಿ ನಾ ಕರ್ಕೊಂಡ್ಬಂದ ಹೋಗಿ ಹೋಗಿ ಈ ಹೆಂಗಸ ಜೋಡಿ ಜಗಳ ಆಡತ್ತದ. ಇದಕ್ಕೇನು ಬುದ್ಧಿನ ಇಲ್ಲ ಬಿಡ ಶಾಂತಕ್ಕದ. ತಡಿ ಮಾಡ್ತೀನಿ ಆಕೆಗೆ ಒಂದಿಟ್ಟು ಬೆಂಕಿ ತುಪ್ಪ ಸುರ ಅಂದ್ರೆ ಆಕಿ ಏನಾರ ಮಾಡ್ತಾ. ಏ ಶಾಂತಕ್ಕ, ಈಕಿನ ಜೋಡಿ ಏನು ಜಗಳ ಮಾಡ್ತೀವಿ, ಅಲ್ಲಿ ನಿನ್ ಗಂಡ ನೋಡು ಹಲ್ಕಿಸ್ಕೊಂಡು ನಿಂತ ನೋಡು. ಇಟ್ಟೆಲ್ಲ ಮಾಡ್ಕೇಸಿಂದ ಮೊದಲ ಅವನಿಗೆ ಬಿಗಿ ಒಂದ್ ನಾಲ್ಕು, ಆಮೇಲೆ ಈಕಿ ತಾನೇ ದಾರಿ ಬರ್ತಾ. ಈಕಿಗೇನು ಬೇಕಾಗ್ಯದ, ನಿನ್ ಗಂಡ ಬಂದ್ರೆ ಈಕಿ ಕರ್ಕೊಂಡಿರ್ತಾ, ಈಕಿಗೇನು ತಲೆ ಕೆಟ್ಟದ ನನಗೆ ಕರ್ಕೊಳಕ? ಹಾಂ ನಿನ್ ಗಂಡಗೆ ಬುದ್ಧಿ ಬೇಡನ? ಹಾಂ ಈಕಿಗೆ ನೆಕ್ಲೆಸ್ ಕೊಡ್ಸೋಣ ನೆಕ್ಲೆಸ್. ಏ ಅವ್ವ ತಾಯಿ, ನನ್ನ ಗಂಡ ಏನಾರ ಹಿಂಗೆ ಮಾಡಿದ್ನಂದ್ರ ಚರ್ಮನೇ ಸುಲ್ತಿದೆ ಬಾ ಒಂದು. ಹಾಂ ನಾವು ಓಡಾಡ್ಸ್ಕೊಂಡು ಹೊಡಿತಿದ್ದೆ ನೋಡುವ, ನಾ ಏನು ಬಿಡ್ತಿದ್ದಿಲ್ಲ ಗಿಡ್ತಿದ್ದಿಲ್ಲ ಕಡೆ. ಹೌದಲ್ಲ ರೂಪ? ತಡಿ ಮಾಡ್ತೀನಿ, ಇವನಿಗೆ ಮಾಡ್ಬೇಕಾಗತ್ತೆ ತಡಿ ಮೊದಲು. ನೋಡಿದ್ರಲ್ಲ ಫ್ರೆಂಡ್ಸ್, ಬೇರೆಯವ್ರ ಮನೆಯದು ವಿಷಯಗೆ ಸಿಕ್ಕರೆ ರೂಪನಂತವ್ರು ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಿಮ್ಮದು ಓಣಿನಲ್ಲೂ ಹಿಂಗೆ ಯಾರಾದರೂ ಇದ್ದರೆ ಕಮೆಂಟ್ನಲ್ಲಿ ಮಾಡಿ ತಿಳಿಸಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಇದು ಜಗಳ ಏನೇನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ.